ನಮಸ್ತೆ ಕರುನಾಡು, ನಾನು ನಿಮ್ಮ ಪ್ರೀತಿಯ ಉಮಾಶಂಕರ್, ಆರ್ ಟಿ ಐ ಹಾಗೂ ವೀಗಲ್ ಎಸ್ ಟಿ ಯೂಟ್ಯೂಬರ್. ನಾನು ಇವತ್ತಿನ ದಿನ ಎಲ್ಲಿ ಬಂದಿದ್ದೀನಿ ಅಂದರೆ ವಾರ್ಡ್ ನಂಬರ್ ನಾಲ್ಕು ನಾರಾಯಣ ಅಯ್ಯಂಗಾರ್ ಲೇಔಟ್ ಬಂದಿದ್ದೀನಿ. ಇಲ್ಲಿ ನಾರಾಯಣ ಅಯ್ಯಂಗಾರ್ ಲೇಔಟ್ ಅಲ್ಲಿ ಬಹಳ ಅದ್ದೂರಿಯಾದಂತಹ ಒಂದು ಗಣೇಶವನ್ನು ಇಟ್ಟಿದ್ದಾರೆ. ಶ್ರೀ ವಿಘ್ನೇಶ್ವರ ಮಾರುತಿ ಯುವಕರ ಸಂಘದಿಂದ ಬಹಳ ಅದ್ದೂರಿಯಾದಂತಹ ಐದು ದಿನಗಳ ಕಾಲ ಒಂದು ಗಣೇಶವನ್ನು ಪ್ರತಿಷ್ಠಾಪನೆ ಹಾಗೂ ಒಂದು ವಿಸರ್ಜನಾ ಕಾರ್ಯಕ್ರಮ, ಅನ್ನದಾನ ಕಾರ್ಯಕ್ರಮ, ಡ್ಯಾನ್ಸ್ ಕಾರ್ಯಕ್ರಮ ಆಗಲಿ ಎಲ್ಲ ಬಹಳ ಚೆನ್ನಾಗಿ ಅದ್ದೂರಿಯಾಗಿ ಮಾಡಿದ್ದಾರೆ. ಈ ಒಂದು ಎಲ್ಲ ನೋಟವನ್ನು ನೋಡ್ಕೊಂಡ್ ಬರೋಣ ಬನ್ನಿ.
ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು.
ಗಣಾದಿಸೇವಿತಂ ಕಪಿತ್ತಜಂಬೂಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ಶ್ರೀ ವಿಘ್ನೇಶ್ವರ ಪಾದಪಂಕಜಂ.
ಸರ್, ತಮ್ಮ ಹೆಸರು?
ನಂದೀಶ್ ಅಂದ್ಬಿಟ್ಟು ಸರ್.
ನಿಮ್ಮ ಒಂದು ಬಳಗದ ಹೆಸರು ಹೇಳಿ, ಗಣೇಶ ಬಳಗದ್ದು.
ಶ್ರೀ ವಿಘ್ನೇಶ್ವರ ಮಾರುತಿ ಯುವಕರ ಸಂಘ.
ಎಷ್ಟು ವರ್ಷದಿಂದ ನೀವು ಒಂದು ಗಣೇಶ ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀರಾ?
ಸರ್, ನಾವು ಒಂದು ಹದಿನೈದು ವರ್ಷದಿಂದ ಮಾಡ್ಕೊ ಬರ್ತಾ ಇದ್ದೀವಿ ಸರ್.
ಏನೇನು ಕಾರ್ಯಕ್ರಮ ಮಾಡಿದ್ದೀರಾ ಈ ವರ್ಷ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ?
ಸರ್, ನಾವು ಕನ್ನಡ ರಾಜ್ಯೋತ್ಸವ, ಆಮೇಲೆ ಇಲ್ಲಿ ನಮ್ಮ ಪಕ್ಕದಲ್ಲಿ ಇಲ್ಲಮ್ಮ ದೇವಸ್ಥಾನ ಇದೆ, ಅದು ನಾನಾ ಥರ ಪೂಜೆಗಳು ಮಾಡ್ತೀವಿ. ಆಮೇಲೆ ನಮ್ಮ ಕರ್ಗುದ್ದಿದೆ, ಕರ್ಗುದ್ ಬಂದಾಗ ಕೆಲವು ಉತ್ಸವಗಳು ಅವು ಇವು ಮಾಡ್ತೀವಿ ಇಲ್ಲಿ ನಮ್ಮ ಏರಿಯಾದಲ್ಲಿ. ಇನ್ನು ನಾನಾ ಥರ ಕಾರ್ಯಕ್ರಮಗಳು, ಅಪ್ಪು ಅವ್ರದ್ದು ಇದು ಬಂದಾಗ ಅಪ್ಪು ಅವ್ರದ್ದು ಇದು ಮಾಡ್ತೀವಿ, ಇದು ಬರ್ತಡೇ ಮಾಡಿದಾಗ ಬರ್ತಡೇ ಮಾಡ್ತೀವಿ.
ಬರ್ತಡೆ.
ಗಣೇಶ ಹಬ್ಬ ಬಂದ್ರೆ ಗಣೇಶ
ಗಣೇಶ ಹಬ್ಬದ ದಿನ ಅತಿ ಆಚರಣೆಯಿಂದ ಮಾಡ್ತೀವಿ.
ಸರ್, ತಮ್ಮ ಹೆಸರು?
ಮುನ್ರಾಜು ಅಂತ.
ನೀವಿಲ್ಲಿ ಏನಾಗಿದ್ದೀರಾ ಒಂದು ಸಂಘದಲ್ಲಿ?
ಒಂದು ಸಂಘದ ಒಂದು ಸದಸ್ಯರಾಗಿದ್ದೀವಿ ಅಷ್ಟೇ.
ಸದಸ್ಯರಾಗಿದ್ದೀರಾ? ಓಕೆ. ಮತ್ತೆ ಒಂದು ಏನೇನು ಕಾರ್ಯಕ್ರಮ ಮಾಡ್ತಾ ಇದ್ದೀರಾ ಇವಾಗ ಇಲ್ಲಿ?
ಇವಾಗ ನಾವು ಏನೇನು ಕಾರ್ಯಕ್ರಮ ಮಾಡಿದ್ದೀರಿ ಅಂದರೆ, ಫಸ್ಟ್ನೇ ದಿನ ಗಣೇಶನ ಪ್ರತಿಷ್ಠಾಪನೆ ಆಯಿತು, ಎರಡನೇ ದಿನ ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮ, ಮೂರನೇ ದಿನ ಆದಂಥ ನಿನ್ನೆ ಮ ಮಡಿಕೆಯವರ ಸ್ವರ ಸ್ಪರ್ಧೆ, ಆಮೇಲೆ ನಿನ್ನೆ ಅದ್ದೂರಿಯಾಗ ಡ್ಯಾನ್ಸ್ ಫಂಕ್ಷನ್ ಒಂದು ಮಾಡಿದ್ವಿ. ಇವತ್ತು ಲಾಸ್ಟ್ ದಿನ ಒಂದು ಎರಡು ಸಾವಿರ ಜನಕ್ಕೆ ಅನ್ನದಾನ ಬಿದಿರುಕಳ್ಳೆ ಸಾರು ಮಾಡಿ ಪ್ರೀತಿಯಿಂದ ಹಂಚ್ತಾ ಇದ್ವಿ.
ಅದೇ ವಿಶೇಷವಾಗಿ ಸರ್ ಮಾತಾಡ್ಬೋದಾ ಸರ್?
ಸರ್, ತಮ್ಮ ಹೆಸರು?
ನಮ್ಮ ಹೆಸರು ಕುಮಾರ್ ಅಂತ ಹೇಳಿ. ಆಕ್ಚುಲಿ ನಾನು ಈ ಊರವನಲ್ಲ. ಹದಿನೈದು ವರ್ಷದಿಂದ ನಾನು ಓದಿದ್ದು ಹುಟ್ಟಿ ಅಯ್ಯ, ಹುಟ್ಟಿದ್ದೆಲ್ಲ ಬೇರೆ ಊರಲ್ಲಿ, ಓದಿದ್ದೆಲ್ಲ ಇದೇ ಊರಲ್ಲಿ. ನಾನು ಏನು ಗಣಪತಿ ಇಷ್ಟು ವರ್ಷ ನಡೆಸ್ತಿದ್ದಾರೆ, ಪ್ರತಿ ವರ್ಷ ನಾನು ಇದ್ರಲ್ಲಿ ಭಾಗಿಯಾಗ್ತಾ ಇದ್ದೀನಿ. ನಾನು ನೋಡಿದ್ರಲ್ಲಿ ನಮ್ಮೂರಲ್ಲಾಗ್ಲಿ ಇಲ್ಲಾಗ್ಲಿ ಇಷ್ಟು ವಿಜೃಂಭಣೆ ಮಾಡಿದ್ದು ಎಲ್ಲ ಒಂದು ಊಟ ಆಗ್ಲಿ ಒಂದ್ ಎರಡ್ ಸಾವಿರ ಜನಕ್ಕೆ ವಿಶೇಷವಾಗಿ ಬಿದ್ರಕಳ್ಳೆ ಸಾಂಬಾರು ಮತ್ತೆ ಬೇಳೆ ಅದೆಲ್ಲ ಹಾಕಿ ಒಳ್ಳೆ ವಿಶೇಷವಾಗಿ ಬಿದ್ರಕಳ್ಳೆ ಸಾಂಬಾರು ಮಾಡ್ತಾರೆ ಇಲ್ಲಿ. ಇಲ್ಲಿ ಇಲ್ಲಿ ಯಾವುದೇ ರೀತಿಯಲ್ಲಿ ಎಲ್ಲೂ ಬೇರೆ ಕಡೆ ಮಾಡಲ್ಲ ಈ ತರ. ಇದೊಂದು ವಿಶೇಷತೆ ಇದೆ ಇಲ್ಲಿ.
ಓಕೆ. ಮತ್ತೆ ನೀವು ಪ್ರತಿ ವರ್ಷ ಎಲ್ಲೇ ಇದ್ರು ನೀವು ಇಲ್ಲಿ ಬಂದೇ ಬಿಡ್ತೀರಾ?
ಬಂದೇ ಬರ್ತೀವಿ ಸರ್ ಪ್ರತಿ ವರ್ಷ. ಹದಿನೈದು ವರ್ಷ ನಾನು ಇಲ್ಲೊಬ್ಬ ಸದಸ್ಯನಾಗಿ ಹದಿನೈದು ವರ್ಷದಿಂದ ಇಲ್ಲಿ ಬಂದೇ ಬರ್ತೀನಿ ನಾನು.
ಓಕೆ, ನಿಮಗೆ ಮತ್ತಷ್ಟು ನಮ್ಮ ವರಸಿದ್ಧಿ ವಿನಾಯಕ ಆರರವಾಗಿ ಐಶ್ವರ್ಯ ಆಯುಷನ್ನು ಕೊಟ್ಟು ನಿಮ್ಮೆಲ್ಲ ಗೆಳೆಯರ ಬಳಗಕ್ಕೂ ಹೃತ್ಪೂರ್ವಕ ಧನ್ಯವಾದಗಳು ಹೇಳ್ತಾ ಇದ್ದೀನಿ.
Thank you, thank you, thank you sir. ನಿಮ್ಮ ಚಾನಲ್ಗೂ ಸಹ ಶುಭವಾಗ್ಲಿ ನಮ್ಮ ಕಡೆಯಿಂದ.
Thank you. Vighneshwara Maruti ಯುವಕರ ಸಂಘಕ್ಕೆ, ಶ್ರೀ ವಿಘ್ನೇಶ್ವರ ಮಾರುತಿ ಯುವಕರ ಸಂಘಕ್ಕೆ, ಶ್ರೀ ಮಾರುತಿ ಯುವಕರ ಸಂಘಕ್ಕೆ. ಸರ್, ತಮ್ಮ ಹೆಸರು?
ಸರ್, ನಮ್ಮ ಹೆಸರು ಪ್ರಕಾಶ್ ಅಂದ್ಬಿಟ್ಟು. ನಾವು ವಿಘ್ನೇಶ್ವರ ಮಾರುತಿ ಯುವಕ ಸಂಘದಿಂದ ಸದಸ್ಯರಾಗಿ ಕೆಲಸ ಮಾಡ್ತಾ ಇದ್ದೀನಿ. ತುಂಬಾ ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಟೀಮು ಟೀಮ್ ಆಗಿ ವರ್ಕ್ ಆಗಿ ಎಲ್ಲಾರು ಟೀಮ್ ಆಗಿ ಕೆಲಸ ಮಾಡ್ತಾ ಇದೀವಿ. ಯಾರನ್ನು ನಾವು ಅಧ್ಯಕ್ಷರು ಉಪಾಧ್ಯಕ್ಷರು ಅಂತ ಯಾರನ್ನು ಇದು ಮಾಡ್ಕೊಂಡಿಲ್ಲ, ಎಲ್ಲ ಸದಸ್ಯರಾಗಿ ಕೆಲಸ ಮಾಡ್ತಾ ಇದ್ದೀವಿ.
ಎಲ್ಲ ಸದಸ್ಯರಾಗಿ ಕೆಲಸ ಮಾಡ್ತಾ ಇದ್ದೀರಾ?
ಮತ್ತೆ ನಾವು ವರ್ಷ ವರ್ಷನೂ ತುಂಬಾ ಅದ್ದೂರಿಯಾಗಿ ಮಾಡ್ತಾ ಇದೀವಿ. ಪ್ರತಿ ವರ್ಷನೂ ಈ ಸರಿ ಅಂದ್ರೆ ಅಯೋಧ್ಯೆ ಓಪನ್ ಆಗಿರೋದ್ರಿಂದ ನಮ್ಗೆ ಅಯೋಧ್ಯೆ ರಾಮನೇ ಇಡ್ಬೇಕಂತ ತುಂಬಾ ಆಸೆ ಇತ್ತು. ಹಂಗಾಗಿ ನಾವು ಅಯೋಧ್ಯೆ ರಾಮನನ್ನೇ ರೆಡಿ ಮಾಡಿದ್ದೀವಿ. ಎಲ್ಲರೂ ತುಂಬಾ ಅದನ್ನ ನೋಡಿ ತುಂಬಾ ನಮ್ಮ ಎಲ್ಲರೂ ಜನ ಅದ್ ಅದನ್ನ ನೋಡಿ ತುಂಬಾ ಖುಷಿಯಾಗಿ ನೋಡ್ಕೊಂಡು ತುಂಬಾ ಮಕ್ಕಳ ಖುಷಿ ಸಂತೋಷದಿಂದ ನಡೀತಾ ಇದಾರೆ. ಮತ್ತೆ ನಮ್ದು ವಿಶೇಷತೆ ಅಂದ್ರೆ ನಾವು ಯಾವಾಗೂ ವರ್ಷ ವರ್ಷ ಪ್ರತಿ ವರ್ಷನೂ ಬಿದಿರುಕಳೆ ಸಾಂಬಾರು ಮತ್ತೆ ಒಬ್ಬಟ್ಟೂಟ ಮತ್ತೆ ಎಲ್ಲ ಫುಲ್ ಒಂದು ಸುಮಾರು ಒಂದು ಹನ್ನೆರಡರಿಂದ ಹದಿಮೂರು ಹದಿಮೂರು ತರ ಅಡಿಗೆ ಮಾಡಿ ಎಲ್ಲರಿಗೂ ನಾವು ಟೇಬಲ್ ಮುಖಾಂತರವಾಗಿ ಎಲ್ಲರಿಗೂ ಅನ್ನದಾನ ನಡೆಸ್ತಾ ಇದ್ದೀವಿ. ಮತ್ತೆ ಎಲ್ಲಾರು ನಮ್ಮ ಸದಸ್ಯರು ಎಲ್ಲ ಹುಡುಗರು ಏನಿದಾರೋ ಟೀಮ್ ವರ್ಕ್ ಆಗಿ ಕೆಲಸ ಮಾಡ್ತಾ ಇದೀವಿ. ನಂದೀಶ್ ಆಗ್ಲಿ, ಪಾರು ಆಗ್ಲಿ, ವೆಂಕಟೇಶ್ ಆಗ್ಲಿ, ಮುರಳಿ ಆಗ್ಲಿ, ಮತ್ತೆ ಎಲ್ಲಾ ಸದಸ್ಯರು ಸೇರ್ಕೊಂಡು ಒಂದು ಟೀಮ್ ವರ್ಕ್ ಆಗಿ ಕೆಲಸ ಮಾಡ್ತಾ ಇದೀವಿ. ನಮ್ಗೆ ತುಂಬಾ ಸಂತೋಷ ಸರ್. ಎಲ್ಲ ಒಂದು ಎಲ್ಲ ಕ- ಮತ್ತೆ ನಮ್ಮ ಬೀದಿನಲ್ಲಿ ಎಲ್ಲ ಆ, ತಾಯಂದ್ರಾಗ್ಲಿ, ಮಕ್ಕಳ ಮಕ್ಕಳಾಗ್ಲಿ, ಮತ್ತೆ ಎಲ್ಲ ಫ್ರೆಂಡ್ಸ್ ಆಗ್ಲಿ, ಎಲ್ಲ ಬಂದು ಇದಕ್ಕೆ ನಿಂತ್ಕೊಂಡು ಬಾಯಿ ಮಾಡಿ ನಮ್ಗೆ ಏನ್ ಬೇಕೋ ಟೀಮ್ ವರ್ಕ್ ಆಗಿ ಕೆಲಸ ಮಾಡ್ತಾ ಇದೀವಿ ಸರ್.
ಮತ್ತೆ ನಿಮ್ಮ ವಿಘ್ನೇಶ್ವರ ಮಾರುತಿ ಯುವಕರ ಸಂಘಕ್ಕೆ ಮತ್ತಷ್ಟು ಶಕ್ತಿ ದೊರೆ ಕೊಡ್ಲಿ ಭಗವಂತೆ ಅಂತ ಹೇಳಿ ನಾನು ಈ ಒಂದು ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಮುಂದಿನ ದಿನಗಳಲ್ಲಿ ಇನ್ನ ಒಳ್ಳೆ ಒಂದು ಭರ್ಜರಿ ಗಣೇಶ ಇಡ್ತೀರಾ ಅಂತ ಒಂದು ಆ ಇದಕ್ಕೂ ಅಭಿಪ್ರಾಯ ಕೂಡ ಇಟ್ಕೊಂಡಿದ್ದೀರಿ.
ಹೌದು ಸರ್, ನಾವು ಮತ್ತೆ ಅವತ್ತು ಪ್ರತಿ ವರ್ಷನೂ ಏನ್ ಬರ್ತೈತೋ ಆ ವರ್ಷದಲ್ಲಿ ಆ ವರ್ಷದಲ್ಲಿ ಅದೇ ತರನೇ ನಾವು ಗಣೇಶ ಮಾಡಿ ಮತ್ತೆ ಪರಿಸರ ಸ್ನೇಹಿಯಾಗಿ ಮತ್ತೆ ರೈತರಿಗೆ ಮತ್ತೆ ಸ- ಮತ್ತೆ ಯಾರಿಗೂ ತೊಂದರೆ ಆಗದಿರಂಗೆ ಎಲ್ಲಾರ್ಗು ಸೇರಿ ಅದೇ ತರನೇ ಪರಿಸರ ತರನೇ ಮಾಡಿಸಿ ನಾವು ಗಣೇಶನ ಮಾ- ಇದ್ ಮಾಡಿ ಅದನ್ನ ತಗೊಂಡೋಗಿ ಎಲ್ಲಿ ಸಂಪ್ರದಾಯ ಪ್ರಕಾರನೇ ನೀರಲ್ಲಿ ಬಿಡ್ತೀವಿ ಸರ್.
ಓಕೆ, ಎಲ್ಲರಿಗೂ ನಿಮ್ಮ ಎಲ್ಲ ಸದಸ್ಯರುಗಳು ತುಂಬುರದ ಧನ್ಯವಾದಗಳು.
ಹಾ, thank you sir.
ನಿಮಗೂ ಧನ್ಯವಾದ.